ಎಲ್ರಿಗೂ ನಮಸ್ಕಾರ. Welcome to Acharya IAS Bengaluru. So ತಾವೆಲ್ಲರೂ UPSC preliminary examination ಬರೆದು ಈ ಕೀ ಆನ್ಸರ್ಸ್ ಬಗ್ಗೆ ಸರ್ಚ್ ಮಾಡ್ತಾ ಇರ್ತೀರಾ. ಸೊ ಅದಕ್ಕಾಗಿ ನಾವು GS paper 1 geography ಮತ್ತು ಎಕಾಲಜಿ ಎನ್ವೈರನ್ಮೆಂಟ್ ಸೈನ್ಸ್ದು ಒಂದು ಅನಾಲಿಸಿಸ್ ಡಿಸ್ಕಸ್ ಮಾಡೋಣ. ಸೊ ಒಟ್ಟಾರೆ ಟೋಟಲ್ ಕ್ವಶನ್ಸ್ ನೋಡೋದಾದರೆ ಜಿಯೋಗ್ರಫಿಲಿ ನಮಗೆ ಟೋಟಲ್ ಜಿಯೋಗ್ರಫಿಲಿ 22 ಕ್ವಶನ್ಸ್ ಕೇಳಿದ್ದಾರೆ. ಈ 22 question I think this is the highest. Recent ಇಯರ್ಸಲ್ಲಿ ನೋಡಿದ್ರೆ ಜಿಯೋಗ್ರಫಿ ಒಂದರಲ್ಲೇ 22 ಕ್ವಶನ್ಸ್ನ ಕೇಳಿದ್ದಾರೆ. ಎಕಾಲಜಿ ಎನ್ವೈರನ್ಮೆಂಟ್ಸ್ ನೋಡಿದ್ರೆ 17 ಕ್ವಶನ್ಸ್ ಕೇಳಿದ್ದಾರೆ. ಇದು ನಮಗೆ ಆಬ್ವಿಯಸ್ಲಿ ಎನ್ವಿರಾನ್ಮೆಂಟಲ್ಲಿ ಮೋರ್ ದೆನ್ 15 ಅಂತೂ ಇದ್ದೇ ಇರುತ್ತೆ ಅಂತ ಅನ್ಕೊತೀವಿ, ಗೊತ್ತಿರುತ್ತೆ. ಬಟ್ ಜಿಯೋಗ್ರಫಿ ನನ್ನ ಪ್ರಕಾರ ಒನ್ ಆಫ್ the highest ಅಂತ ಹೇಳ್ಬೋದು. ಈ ಎರಡೂ ಸೇರಿಸಿದ್ರೆ ನಮಗೆ ಟೋಟಲ್ 39 ಕ್ವಶನ್ಸ್. ಟೋಟಲ್ ನಮಗೆ ಈ 39 ಕ್ವಶನ್ ನಮಗೆ ಜಿಯೋಗ್ರಫಿ ಆ್ಯಂಡ್ ಎನ್ವಿರಾನ್ಮೆಂಟ್ ಇದೆ. So these two are the important topic. ಈ ಎರಡು ಸಬ್ಜೆಕ್ಟ್ ನಮಗೆ ತುಂಬ ಇಂಪಾರ್ಟೆಂಟ್ ಪ್ರಿಲಿಮ್ಸ್ ಕ್ಲಿಯರ್ ಮಾಡೋಕ್ಕಾಗಿರುತ್ತೆ. ಸೊ ಕಟ್ ಆಫ್ನ ನೋಡೋದಾದರೆ it's again CSAT ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಪೇಪರ್ 1 ಓವರಾಲ್ ಹೇಳೋದಾದರೆ ಇದು ಈಸಿ ಟು ಮಾಡ್ರೇಟ್ ಅಂತೇಳಿ ಹೇಳ್ಬೋದು. ಅಫ್ಕೋರ್ಸ್ ಕೆಲವು ಕ್ವಶನ್ಸ್ಗಳು ಡಿಫಿಕಲ್ಟ್ ಇದೆ. 10ರಲ್ಲಿ ಒಂದು ಅಥವಾ ಎರಡು ಕ್ವಶನ್ ಡಿಫಿಕಲ್ಟ್ ಅಂತ ಅಂದ್ಕೊಂಡಂಗೆ ಇದರಲ್ಲೂ ಕೂಡ ಒಂದು ನಾಲ್ಕೈದು ಕ್ವಶನ್ಸ್ ಡಿಫಿಕಲ್ಟೇ ಇದೆ, ಅಷ್ಟೊಂದು ಈಸಿ ಇಲ್ಲ. ಜಿಯೋಗ್ರಫಿ ಟಾಪಿಕಲ್ಲಿ ಮೇನಾಗಿ ನಾವು ಕನ್ವೆನ್ಷನಲ್ ಟೈಪಲ್ಲಿ ನೋಡಿದ್ರೆ ಇಂಡಿಯನ್ ಜಿಯೋಗ್ರಫಿ ಕ್ವಶನ್ ಸ್ವಲ್ಪ ಇರ್ತಾ ಇತ್ತು ಜಾಸ್ತಿ. ಬಟ್ ಈ ಸಲ they have targeted world geography ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಮಾಡಿದ್ದಾರೆ. ಆ್ಯಂಡ್ ಮತ್ತು ನಾವು ಯಾವಾಗಲೂ ಹೇಳೋ ಹಾಗೆ map based questions plays a very important role ಅಂತ ಹೇಳ್ತಿರ್ತೀವಿ. ಈ ಸಲನೂ ಕೂಡ map based questions are very important and ಅದರಲ್ಲೂ ಕೂಡ ಜಾಸ್ತಿ ಕ್ವಶನ್ಸ್ ಕೂಡ ಬಂದಿದೆ ಮ್ಯಾಪ್ ಬೇಸ್ಡಲ್ಲಿ. ಸೊ ಒಟ್ಟಾರೆ paper is easy to moderate and majority of the questions tackle ಮಾಡ್ಬೋದು ನಾವೇನಂತ ಡಿಫಿಕಲ್ಟ್ ಏನಿಲ್ಲ. ಸೊ ಇದ್ರದ್ದು ಕೀ ಆನ್ಸರ್ಸ್ನ ನಾವು ಡಿಸ್ಕಸ್ ಮಾಡೋದಾದರೆ ಫಸ್ಟ್ ಕ್ವಶನ್ ಬಂದ್ಬಿಟ್ಟು ಈ ಒಂದು ಕ್ವಶನ್ ಪೇಪರ್ ನಾವು ವರ್ಷನ್ ಎ ಅದನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. Version A first question, consider the following statement. Okay, statement 1, the atmosphere is heated more by incoming solar radiation than by terrestrial radiation ಅಂತ ಹೇಳಿ ಹೇಳ್ತಾರೆ. ಸೊ ಏನು ಹೇಳ್ತಾರೆ, solar radiation, suppose this is earth ಆದರೆ ಸೋಲಾರ್ ರೇಡಿಯೇಷನ್ ಏನಿರುತ್ತಲ್ಲ, ಸೊ ಈ ಭೂಮಿ ಹೀಟ್ ಆಗಲಿಕ್ಕೆ earth is heated more by solar radiation than incoming by terrestrial radiation ಅಂತ ಹೇಳ್ತಾರೆ. ಸೊ ಈ ಸ್ಟೇಟ್ಮೆಂಟ್ ರಾಂಗ್ ಆಗಿದೆ. ಯಾಕೆ ಅಂದರೆ ಭೂಮಿ ಸೊ ಅಟ್ಮಾಸ್ಫಿಯರ್ ಹೀಟ್ ಆಗೋದು ಜಾಸ್ತಿ ಯಾವುದು ಅಂದರೆ ನಮ್ಮ ಈ ಟೆರಿಸ್ಟ್ರಿಯಲ್ ರೇಡಿಯೇಷನಿಂದ. ಈ ಟೆರಿಸ್ಟ್ರಿಯಲ್ ರೇಡಿಯೇಷನಿಂದ ಈ ನಮಗೆ ಗ್ರೀನ್ ಹೌಸ್ ಗ್ಯಾಸಸ್ ಏನಿರುತ್ತಲ್ಲ, ಈ ಗ್ರೀನ್ ಹೌಸ್ ಗ್ಯಾಸಸ್ ಈ ಒಂದು ಟೆರಿಸ್ಟ್ರಿಯಲ್ ಲಾಂಗ್ ವೇವ್ ರೇಡಿಯೇಷನ್ನ ಟ್ರ್ಯಾಪ್ ಮಾಡುತ್ತೆ. ಈ ಲಾಂಗ್ ವೇವ್ ರೇಡಿಯೇಷನ್ನ ಟ್ರ್ಯಾಪ್ ಮಾಡಿ ಮತ್ತೆ ಇದನ್ನು ಭೂಮಿ ಕಳಿಸೋದ್ರಿಂದ ಏನಾಗುತ್ತೆ, ನಮಗೆ ಈ ಒಂದು ಅಟ್ಮಾಸ್ಫಿಯರ್ ತುಂಬ ಹೀಟ್ ಆಗುತ್ತೆ. ಇದರಿಂದ ಏನಂದರೆ, ಸೊ ಅಲ್ಲಿ atmosphere is heated more by terrestrial radiation than the solar radiation. ಈ ಸೋಲಾರ್ ರೇಡಿಯೇಷನಲ್ಲಿ ನಮಗೆ ಶಾರ್ಟ್ ವೇವ್ ರೇಡಿಯೇಷನ್ ಏನಿರುತ್ತಲ್ಲ, ಅದು ಈ ಗ್ರೀನ್ ಹೌಸ್ ಗ್ಯಾಸಸ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಶಾರ್ಟ್ ವೇವ್ ರೇಡಿಯೇಷನ್ಗೆ. ಈ ಲಾಂಗ್ ವೇವ್ ರೇಡಿಯೇಷನ್ಗೆ ಇದು ಟ್ರ್ಯಾಪ್ ಮಾಡೋದ್ರಿಂದ ಅಟ್ಮಾಸ್ಫಿಯರ್ ತುಂಬ ಹೀಟೆಡ್ ಆಗಿರುತ್ತೆ. ಸೊ ಹಾಗಾಗಿ ಸ್ಟೇಟ್ಮೆಂಟ್ 1 is correct. So ನಮಗೆ ಈ ಒಂದು ಸ್ಟೇಟ್ಮೆಂಟ್ 1 ನಮಗೊಂದು ಕರೆಕ್ಟ್ ರಾಂಗ್ ಅಂತ ಗೊತ್ತಾದರೆ ಇದು ಆನ್ಸರ್ ನಾವು ಹೇಗೆ ಡಿರೈವ್ ಮಾಡ್ಬೋದು ಅಂದರೆ, ಸೊ ಈ ಫಸ್ಟು ಟೂ ಸ್ಟೇಟ್ಮೆಂಟ್ಸ್ ಯಾವಾಗಲೂ ನಮಗೆ ಎರಡು ಸ್ಟೇಟ್ಮೆಂಟ್ ಕರೆಕ್ಟಾಗಿದ್ದಾಗ ಮಾತ್ರ ಅದು ಯಾವುದ್ರಲ್ಲ ಒಂದಿರುತ್ತೆ. ಸಿನ್ಸ್ ಎರಡೂ ರಾಂಗ್ ಆಗಿರೋದ್ರಿಂದ ಈ ಫಸ್ಟ್ ಸ್ಟೇಟ್ಮೆಂಟ್ ಸೆಕೆಂಡ್ ಸ್ಟೇಟ್ಮೆಂಟ್ ಎರಡೂ ರಾಂಗ್. ಯಾಕೆ ಅಂದರೆ ಬೋತ್ ಸ್ಟೇಟ್ಮೆಂಟ್ಸ್ are correct ಅಂತ ಹೇಳ್ತಾರೆ, ಇಲ್ಲೂ ಬೋತ್ ಸ್ಟೇಟ್ಮೆಂಟ್ಸ್ are correct ಅಂತ ಹೇಳ್ತಾರೆ. ಸೊ ಅದ್ರದ್ದು ನೆಕ್ಸ್ಟ್ ಡಿಸ್ಕಸ್ ಮಾಡೋದೇ ನೆಸೆಸಿಟಿ ಇಲ್ಲ. ಆ್ಯಂಡ್ ಆದರೂ they are correct, the statement 2 explain statement 1 ಅಂತಾರೆ. ಸೊ ಹೇಳ್ದ ಹಾಗೆ ಇಲ್ಲಿ ನಮಗೆ ಬೇಕಾಗಿರೋದು ಯಾವುದಾದ್ರೂ ಫಸ್ಟ್ ಸ್ಟೇಟ್ಮೆಂಟ್ is wrong ಅಂತ ಎಲ್ಲಿದೆ? D option, option D is the correct answer. ಈ ಒಂದು ಕ್ವಶನ್ಗೆ ಕರೆಕ್ಟ್ ಆನ್ಸರ್ ಬಂದು option D, statement 1 is incorrect, statement 2 is correct. So ಯಾಕೆ ಅಂದರೆ ಇಲ್ಲಿ ಸ್ಟೇಟ್ಮೆಂಟ್ 1 is incorrect ಇದೊಂದೇ ಆಪ್ಷನ್ ಇರೋದು, ಹಾಗಾಗಿ option D is correct. So ನಾವು ನೋಡೋದಾದರೆ ಸ್ಟೇಟ್ಮೆಂಟ್ 2 is correct ಅಂತ ಹೇಳ್ತಾರೆ. ಏನದು? Carbon dioxide and other greenhouse gases in the atmosphere are the good absorber of the long wave radiation. ನಾ ಹೇಳ್ದಾಗೆ ಯಾವುದು ಈ ಒಂದು long wave radiation which are the radiations which are reflecting back from the earth surface ಅಲ್ವಾ, ಈ ಅರ್ತ್ ಸರ್ಫೇಸಿಂದ ರಿಫ್ಲೆಕ್ಟ್ ಆಗುವಾಗ ಈ ಒಂದು ಗ್ರೀನ್ ಹೌಸ್ ಗ್ಯಾಸಸ್ ಎಲ್ಲ ಅದನ್ನು ಟ್ರ್ಯಾಪ್ ಮಾಡೋದು, ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ನಮ್ಮದು ಅಟ್ಮಾಸ್ಫಿಯರಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಸೊ ಫಸ್ಟ್ ಕ್ವಶನ್ಗೆ ಸರಿಯಾದ ಉತ್ತರ option D, statement 1 is incorrect but statement 2 is correct. Second question, consider the following statement. Thickness of the atmosphere at the equator is much greater as compared to the poles. ಇದ್ರದ್ದು ಈ ಒಂದು ಸ್ಟೇಟ್ಮೆಂಟ್ ಸರಿನೋ ತಪ್ಪು ನೋಡೋದಾದರೆ, thickness of the atmosphere at the equator is much greater. So usually ನಮ್ಮದು ಈಕ್ವೇಟರ್ ಇಲ್ಲಿದ್ದರೆ, ಪೋಲ್ಸ್ ಇಲ್ಲಿದ್ದರೆ, ಈಕ್ವೇಟರ್ ಯೂಶ್ವಲಿ 16ರಿಂದ 18 ಕಿಲೋಮೀಟರ್ ನಮಗೆ ಟ್ರೋಪೋಸ್ಫಿಯರ್ ಇರುತ್ತೆ. ಇದು 6 to 8 kilometre ಪೋಲ್ಸಲ್ಲಿರುತ್ತೆ. ಸೊ ಹಾಗಾಗಿ the thickness of the troposphere is more at equator than poles ಅಂತ ಹೇಳೋದು ಫಸ್ಟ್ ಸ್ಟೇಟ್ಮೆಂಟ್ ನಮಗೆ ಕರೆಕ್ಟ್ ಆಗಿರುತ್ತೆ. So next statement, at equator heat is transported to greater height by strong convectional current ಅಂತ ಹೇಳ್ತಾರೆ. ಅದು ಕೂಡ ಕರೆಕ್ಟ್ ಆಗಿರುತ್ತೆ. ಯಾಕೆ ಅಂದರೆ ಯಾವಾಗ ನಮಗೆ ಈ ಒಂದು ಸೋಲಾರ್ ರೇಡಿಯೇಷನ್ ಇರೋದ್ರಿಂದ ಈ ಲ್ಯಾಂಡ್ ಹೀಟ್ ಆದಾಗ ಇಲ್ಲಿರ್ತಕ್ಕಂಥ ಮಾಲಿಕ್ಯೂಲ್ಸ್ಗಳು ಅಥವಾ ಏರ್ it will lighter ಆಗಿ ಅಸೆಂಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಸೆಂಡ್ ಆದಾಗ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಈ ಹೀಟು ನಮಗೆ ಗ್ರೇಟರ್ ಎಕ್ಸ್ಟೆಂಟ್ಗೆ ರೀಚ್ ಆಗುತ್ತೆ. ಹಾಗಾಗಿ ನಮಗೆ ಈ ಒಂದು ಪರ್ಟಿಕ್ಯುಲರ್ ಈಕ್ವೆಟೋರಿಯಲ್ ರೀಜನಲ್ಲಿ ಲಾರ್ಜರ್ ಇರುತ್ತೆ. ಹಾಗಾಗಿ ಇದು correct explanation of statement 1. ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂದರೆ option A, both statement 1 and statement 2 are correct and statement 2 explains the statement 1. So ಎರಡನೇ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ. ನಾವೀಗ ಮೂರನೇ ಕ್ವಶನ್ಸ್ ನೋಡೋದಾದರೆ, consider the following: pyroclastic debris, ash and dust, nitrogen compounds and sulphur compounds. ಇದು ವೆರಿ ಈಸಿಯೆಸ್ಟ್ ಕ್ವಶನ್ನು ಜಿಯೋಗ್ರಫಿಲಿ. So how many of the above are the product of volcanic eruption ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. Next fourth question, which of the following is are correct inference from isothermal maps in the month of January? So ಇದು ಒಂಥರ I mean analytical question. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ನಾಲೆಡ್ಜ್ ಇದ್ದರೆ ಮಾತ್ರ ಇದನ್ನು ನೀವು ಅಟೆಂಡ್ ಮಾಡೋಕ್ಕಾಗತ್ತೆ. ಏನು ಹೇಳ್ತಾರೆ, ಐಸೋಥರ್ಮ್ ಅಂದರೆ line joining equal temperature. Isotherm deviates to the north over the ocean and south over the continent ಅಂತ ಹೇಳ್ತಾರೆ. ಈ ಒಂದು ಸ್ಟೇಟ್ಮೆಂಟ್ ನಮಗೆ ಸರಿಯಾಗಿರುತ್ತೆ. ಯಾಕೆ ಅಂದರೆ, ಸೇ ಫಾರ್ ಎಕ್ಸಾಂಪಲ್ ನಮಗೆ ಇಲ್ಲಿ ಒಂದು ಲ್ಯಾಂಡ್ ಇದೆ, ಇಲ್ಲಿ ವಾಟರ್ ಬಾಡಿ ಇದೆ ಅಂದ್ಕೊಳ್ಳಿ. ಅವ್ರು ಹೇಳ್ತಿರೋದು ಜಾನ್ವರಿ ಅಂದರೆ ವಿಂಟರ್ ಸೀಸನ್. ವಿಂಟರ್ ಸೀಸನ್ ಆದ್ರಿಂದ ನಮಗೆ ಲ್ಯಾಂಡು ಬೇಗ ಕೂಲ್ಸ್ ಡೌನ್ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ಇಲ್ಲಿ 25 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ನಮಗೆ ಓಷನಲ್ಲಿ ಸೇಮ್ 25 ಡಿಗ್ರಿ ಟುವರ್ಡ್ಸ್ ನಾರ್ತ್ ಹೋಗಬೇಕಾಗತ್ತೆ. ಇದೇ 25 ಮತ್ತೆ ಇಲ್ಲಿಗೆ ಬರಬೇಕಂದ್ರೆ ಟುವರ್ಡ್ಸ್ ಸೌತ್ ಬರಬೇಕಾಗತ್ತೆ. ಹಾಗಾಗಿ statement 1 is correct. And statement 2 ಹೇಳ್ತಾರೆ, the presence of the cold ocean currents, Gulf Stream, North Atlantic drift make the Northern Atlantic colder and the isotherm bend towards the north ಅಂತ ಹೇಳ್ತಾರೆ. ಇದು ರಾಂಗ್ ಸ್ಟೇಟ್ಮೆಂಟ್. ಯಾಕೆ ಅಂದರೆ ಇದು ವಾರ್ಮ್ ಓಷನ್ ಕರೆಂಟ್ಸ್ ಆ್ಯಂಡ್ ಇದು Atlantic Ocean colder are very colder. So ಈ ಒಂದು ಅಟ್ಲಾಂಟಿಕ್ ಓಷನಲ್ಲಿ ವಾರ್ಮ್ ಓಷನ್ ಕರೆಂಟ್ಸ್ ಇರೋದ್ರಿಂದ ಈ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿರುತ್ತೆ. ಇದಕ್ಕೆ ನಾಲ್ಕನೇ ಕ್ವಶನ್ಗೆ ಕರೆಕ್ಟ್ ಉತ್ತರ option 1 only. Next, which of the following countries are well known for two largest cocoa producer in the world? So ಈ ಒಂದು ಕ್ವಶನ್ ನಾವು ಯೂಶಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಸೂಪರ್ಲೇಟಿವ್ಸಲ್ಲೂ ಬರುತ್ತೆ, ಹೈಯೆಸ್ಟ್ ಪ್ರೊಡ್ಯೂಸರ್, ಲೋಯೆಸ್ಟ್ ಪ್ರೊಡ್ಯೂಸರ್ಸ್ ಅಂತ. ಅದೊಂದು ಗೊತ್ತಾದರೆ we can answer it very easily. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು Cote d'Ivoire and Ghana. So ಇದು ಐದನೇ ಕ್ವಶನ್ಸ್ಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತೆ. ಸೊ ನೆಕ್ಸ್ಟ್ ಆರನೇ question, with reference to the Himalayan river joining the Ganga downstream of Prayagraj, Allahabad from west to east, which one of the following sequences are correct ಅಂತ ಹೇಳ್ತಾರೆ. ಸೊ ನೀವು ಗಂಗಾ ನೋಡೋದಾದರೆ, ಸೊ ಫಸ್ಟ್ ನಮಗೆ ರಾಮ್ ಗಂಗಾ ಬರುತ್ತೆ. ರಾಮ್ ಗಂಗಾ ಆದಮೇಲೆ ಗೋಮ್ಟಿ, ಗೋಮ್ಟಿ ಆದಮೇಲೆ ಘಗ್ಗರ್, ಗಂಡಕ್ ಆ್ಯಂಡ್ ಕೋಸಿ. ಸೊ ನಾವು ಇದ್ರೊಳಗೆ ಎರಡನ್ನ ನಾವು ಈಸಿಯಾಗಿ ಕಂಡುಹಿಡ್ಬೋದು. ಹೇಗೆ ಅಂದರೆ, ಸ್ವಾರೋ ಆಫ್ ಬಿಹಾರ್ ಯಾವುದು? ಕೋಸಿ ಇರುತ್ತೆ. ಸೊ ಬಿಹಾರ್ ಆಲ್ಮೋಸ್ಟು ನಮಗೆ ಈಸ್ಟಲ್ಲಿ ಇರೋದ್ರಿಂದ ಒಂದು ಅಥವಾ ಸೊ ಒನ್ ಆರ್ ಟೂ ಅಂತೇಳಿ ಈಸಿಲಿ ಕಂಡುಹಿಡಿಬೋದು. ಈ ಒಂದು ಕ್ವಶನ್ಗೆ ಸರಿಯಾದ ಉತ್ತರ ಬಂದು ಬಿ ಆಗಿರುತ್ತೆ, ಗೋಮ್ಟಿ, ಗಗ್ಗರ್, ಗಂಡಕ್ ಆ್ಯಂಡ್ ಕೋಸಿ ಆಗಿರುತ್ತೆ. ಸೆವೆಂತ್ ಕ್ವಶನ್, ಏಳನೇ ಕ್ವಶನ್ಗೆ ಹೋಗೋದಾದರೆ, statement 1, rainfall is one of the reason for weathering of rocks. Second statement, okay, first ಸ್ಟೇಟ್ಮೆಂಟೇ ನೋಡೋದಾದರೆ, rainfall is one of the reason for weathering of rock. One of the reason rainfall, yes, it's correct. Rain water contains carbon dioxide in its solution, yes. Rain water contain atmospheric oxygen, yes. ಈ ಮೂರು ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗಿದೆ. ಇಲ್ಲಿ ನಾವು ಆನ್ಸರ್ ಮಾಡೋದು ಹೇಗೆ ಅಂದರೆ, ಸೊ ನಮಗೆ ಕೆಮಿಕಲ್ ವೆದರಿಂಗ್ ಅಂತ ಹೇಳ್ತೀವಿ. ಓಕೆ, ಈ ಕೆಮಿಕಲ್ ವೆದರಿಂಗಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ. ಕೆಮಿಕಲ್ ವೆದರಿಂಗ್ ಯಾವಾಗ ಆಗುತ್ತೆ ಅಂದರೆ, ಯಾವಾಗ ಈ ರಾಕ್ಸ್ಗಳು when it comes in contact with rocks when contact with the water, okay, water or chemicals containing in the water. So water, any source of water ಆಗಿರ್ಬೋದು, rainfall is one of the source or one of the factors for weathering ಅಂತ ಹೇಳ್ಬೋದು. ಸೊ ಇಲ್ಲಿ ಕೆಮಿಕಲ್ ವೆದರಿಂಗಲ್ಲಿ ನಮಗೆ ತ್ರೀ ಟೈಪ್ಸ್ ಇದೆ. ಒಂದು ಸೊಲ್ಯೂಷನ್, ಆಕ್ಸಿಡೇಷನ್, ಈ ಎರಡು ನೆನ್ಪಿಟ್ಕೊಂಡ್ರೆ ನಮಗೆ ಆನ್ಸರ್ ಬರುತ್ತೆ. ಸೊಲ್ಯೂಷನ್ ಯಾವಾಗ ಆಗುತ್ತೆ? When running water consisting of carbon dioxide, when these carbon dioxide react with the water, ಯಾವಾಗ ಇದು carbon dioxide react with the rocks, it is known as solution. ಸೊಲ್ಯೂಷನಿಂದ ಆಗ್ತಕ್ಕಂಥದ್ದು. ಸೊ ಸ್ಟೇಟ್ಮೆಂಟ್ ಟೂನು ಕರೆಕ್ಟು. ಆ್ಯಂಡ್ 3, ಆಕ್ಸಿಡೇಷನ್ ಯಾವಾಗ ರನ್ನಿಂಗ್ ವಾಟರಲ್ಲಿ ನಮಗೆ ಆಕ್ಸಿಡೇಷನ್ ಇದ್ದಾಗ ಈ ಒಂದು ಆಕ್ಸಿಡೇಷನ್ ಇರ್ತಕ್ಕಂಥ ನೀರು ಈ ರಾಕ್ ಯಾವ ರಾಕಲ್ಲಿ ನಮಗೆ ಈ ಕಬ್ಬಿಣದ ಅಂಶಗಳು ಜಾಸ್ತಿ ಇರುತ್ತೋ ಅಂಥವು ರಿಯಾಕ್ಟ್ ಆಗಿ ನಮಗೆ ಅದು ವೆದರಿಂಗ್ ಆಗುತ್ತೆ. ಸೊ ಹಾಗಾಗಿ ಮೂರು ಸ್ಟೇಟ್ಮೆಂಟ್ ಕರೆಕ್ಟಾಗಿದೆ. ಇಲ್ಲಿ ಸರಿಯಾದ ಉತ್ತರ both statement 2 and 3 are correct and both of them explain statement 1. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಸರಿಯಾದ ಉತ್ತರ. ಸೊ ಎಂಟನೇ ಕ್ವಶನ್ ನಮ್ಮದು ನಾವು ಡಿಸ್ಕಸ್ ಮಾಡೋದಾದರೆ, consider the following countries, how many of the above countries have border with North Sea ಅಂತ ಹೇಳಿ ಕೇಳ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಜರ್ಮನಿ ಆ್ಯಂಡ್ ನಾರ್ವೆ. ಈ ಫಿನ್ಲ್ಯಾಂಡ್ ಮತ್ತು ರಷ್ಯಾ ನಮಗೆ ಈ ಒಂದು ಪರ್ಟಿಕ್ಯುಲರ್ ನಾರ್ತ್ ಸೀಗಿಲ್ಲ. ಬಿ ಸರಿಯಾದ ಉತ್ತರ, only 2 is the correct answer.
ಎಂಟನೇ ಕ್ವಶನ್ ಬಂದು consider the following information. Dhuandhar, Malwa plateau ಅಥವಾ Malwa region and Narmada river ಅಂತ ಹೇಳ್ತಾರೆ. ಹೌದು, ಇದು ಸರಿಯಾದ ಉತ್ತರ. ಸೊ ಈ ಒಂದು ಕ್ವಶನ್ ಎಸ್ಪೆಷಲಿ ನಮ್ಮ ಈ ಕರ್ನಾಟಕ ಸ್ಟೂಡೆಂಟ್ಸ್ಗಳು ಅಟೆಂಡ್ ಮಾಡೋದಾದರೆ ಇಲ್ಲಿ ನಾವು ಎರಡು ಆಪ್ಷನ್ಸ್ನ ಆರಾಮ್ಸೆ ಡಿಲೀಟ್ ಮಾಡ್ಬೋದು. ಹೇಗೆ? ಇಲ್ಲಿ ಗೇರ್ ಸೊಪ್ಪ ಅಂತ ಹೇಳ್ತಾರೆ. ಗೇರ್ ಸೊಪ್ಪ ಯಾವುದು? ಜೋಗ್ ಫಾಲ್ಸ್. ಜೋಗ್ ಫಾಲ್ಸಲ್ಲಿದೆ, ವೆಸ್ಟರ್ನ್ ಘಾಟ್ಸಲ್ಲಿದೆ. ಬಟ್ ಯಾವ ನದಿಗಿದೆ? ಶರಾವತಿ. ಶರಾವತಿ ನದಿಗಿರೋದ್ರಿಂದ ಇಲ್ಲೇನಾಗುತ್ತೆ, all the three statements correct ಅನ್ನೋದನ್ನು ನಾವು ತೆಗೆದಾಕ್ಬೋದು. ಯಾಕಂದರೆ ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿದೆ. ಆ್ಯಂಡ್ ದೌಂದಾರ ನಮಗೆ ಗೊತ್ತಿದೆ, ಇಂಪಾರ್ಟೆಂಟ್ ಫಾಲ್ಸ್ ಕೂಡ ಎಲ್ಲರೂ ಜಿಯೋಗ್ರಫಿಲಿ ಓದಿರ್ತೀವಿ. ನರ್ಮದಾ ರಿವರ್ಗಿದೆ ಅಂತ ಗೊತ್ತು, ಮಾಲ್ವಾ ಪ್ಲಾಟ್ಯೂಸ್ ಅಂತ ಅಥವಾ ಮಾಲ್ವಾ ರೀಜನ್ ಅಂತಲೂ ಗೊತ್ತಿದೆ. ಸೊ ಅಲ್ಲಿಗೆ ಇದು ಒಂದು ಕರೆಕ್ಟ್ ಆದರೆ ಇಲ್ಲೂ ಕೂಡ ನಾವು ನನ್ನನ್ನು ತೆಗೆದಾಕ್ಬೋದು. ಸೊ ಇಲ್ಲಿ ಸರಿಯಾದ ಉತ್ತರ ಈ ಒಂದು ಕ್ವಶನ್ಗೆ ಯಾವುದು ಅಂದರೆ Hundru river is in Chota Nagpur plateau in Subarnarekha. Subarnarekha ಇರ್ತಕ್ಕಂಥ ಒಂದು ಪರ್ಟಿಕ್ಯುಲರ್ ರಿವರ್ಗೆ ಹುಂಡ್ರು ಫಾಲ್ಸ್ ಇದೆ. ಸರಿಯಾದ ಉತ್ತರ ಬಂದು B, only two are correct. 10ನೇ ಕ್ವಶನ್ ಬಂದು ನಮಗೆ ಈ ಕನ್ಸಿಡರ್ the following information. ಈ ಒಂದು ಕ್ವಶನ್ ನಮಗೆ ಮೌಂಟೇನ್ಸ್ ಮತ್ತು ಇದ್ರ ರೀಜನ್ ಬಗ್ಗೆ ಕೇಳಿದ್ದಾರೆ, ಮತ್ತು it's types of the mountains ಬಗ್ಗೆ ಕೇಳಿದ್ದಾರೆ. ರೀಜನ್ ಯಾವುದು? Central Asia. Central ಏಷ್ಯಾದಲ್ಲಿ ಯಾವುದಿದೆ? ವಾಸ್ಗಸ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದಿರೋದು ನಮಗೆ ಯುರೋಪ್, ಫ್ರಾನ್ಸಲ್ಲಿದೆ. It's not in Central Asia. So ಈ ಒಂದು ಪೇರ್ ರಾಂಗ್ ಆಗಿರುತ್ತೆ. ನೆಕ್ಸ್ಟ್ ಯುರೋಪು, ಆಲ್ಪ್ಸ್ ಕೇಳ್ತಾರೆ. Alps Europe correct, but it's not a block mountain, it's a fold mountain. So ಇದು ಕೂಡ ರಾಂಗ್ ಆಗಿರುತ್ತೆ. ಮತ್ತು ನಾರ್ತ್ ಅಮೇರಿಕಾ ಅಪ್ಲಾಂಚಿಯನ್ ಮೌಂಟೇನ್ಸ್ ಬಗ್ಗೆ ಹೇಳ್ತಿದ್ದಾರೆ. ಇದು ಯಾವ ಟೈಪ್ ಆಫ್ ಮೌಂಟ್ ಅಂದರೆ fold mountain. Yes, it's correct, it's one of the old fold mountain ಆಗಿರುತ್ತೆ. So option three is, I mean pair three is correct. And South America Andes it's fold mountain ನಮಗೆ ಗೊತ್ತಿದೆ. ಓಷನಿಕ್ ಪ್ಲೇಟ್ಸ್ ಮತ್ತು ಕಾಂಟಿನೆಂಟಲ್ ಪ್ಲೇಟ್ಸ್ ಮರ್ಜಾದಾಗ ಆಗ್ತಕ್ಕಂಥ ಒಂದು ಈ ಪ್ಲೇಟ್ಸು ಫಾರ್ಮೇಷನ್ ಆಗಿರೋದ್ರಿಂದ ನಮಗೆ ಫೋಲ್ಡ್ ಮೌಂಟೇನ್ಸ್ ಫಾರ್ಮೇಷನ್ ಆಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಬಂದು option B, only two is correct. So next questions ನೋಡೋದಾದರೆ consider the following statement. Donyi Polo ports, Kushinagar international airports, Vijayawada international airports. ಅಲ್ಲಿ ದೊನೈ ಪೋಲೋ ಏರ್ಪೋರ್ಟ್ಸ್ ಏನಿದೆಯಲ್ಲ, ಇಲ್ಲಿ ಯಾವುದು? In the recent past which of the above have been constructed as a green field project. ಇಲ್ಲಿ ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ ಮತ್ತು ಬ್ರೌನ್ ಫೀಲ್ಡ್ ಪ್ರಾಜೆಕ್ಟ್ ಬಗ್ಗೆ ನಮಗೆ ಐಡಿಯಾ ಇದ್ದರೆ ಈ ಒಂದು ಕ್ವಶನ್ ಅಟೆಂಡ್ ಮಾಡ್ಬೋದು. ಗ್ರೀನ್ ಫೀಲ್ಡ್ ಪ್ರಾಜೆಕ್ಟ್ ಅಂದರೆ ಯಾವ ಒಂದು ಏರ್ಪೋರ್ಟ್ನ ನಾವು ಸ್ಟಾರ್ಟಿಂಗಿಂದ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತೀವಲ್ಲ, ಫ್ರಮ್ the ಏನು ಫೌಂಡೇಶನ್ಸಿಂದ ಅಥವಾ ಫ್ರಮ್ the scratch ಅಂತಲೇ ಹೇಳ್ಬೋದು, ಅಲ್ಲಿಂದ ಸ್ಟಾರ್ಟ್ ಮಾಡ್ತಕ್ಕಂಥ ಒಂದು ಏರ್ಪೋರ್ಟ್ನ ನಾವು ಗ್ರೀನ್ ಫೀಲ್ಡ್ ಏರ್ಪೋರ್ಟ್ ಅಂತ ಹೇಳಿ ಕರಿತೀವಿ. ಸೊ ಈ ಗ್ರೀನ್ ಫೀಲ್ಡ್ ಏರ್ಪೋರ್ಟಲ್ಲಿ ಈ ಮೂರಲ್ಲಿ ಯಾವುದು ಅಂದರೆ ನಮಗೆ ಗೊತ್ತಿರೋ ಹಾಗೆ ಈ ವಿಜಯವಾಡ ಏರ್ಪೋರ್ಟು ಇದು ಹೊಸ್ದಾಗೇನು ಕನ್ಸ್ಟ್ರಕ್ಟ್ ಮಾಡಿದ್ರೆ ಹಳೇದೇ ಇತ್ತು, ಬಟ್ ಅದನ್ನು ರಿನೋವೇಟ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲೇನು ಕರೆಕ್ಟ್ ಆದರೆ ದೊನಾಯಿ ಪೋಲೋ ಏರ್ಪೋರ್ಟು ಮತ್ತು Kushinagar international airport ಇವೆರಡೂ ಕೂಡ ನಮಗೆ ಇರ್ತಕ್ಕಂಥ ಒಂದು ನ್ಯೂ ಗ್ರೀನ್ಫೀಲ್ಡ್ ಪ್ರಾಜೆಕ್ಟ್ಸ್ಗಳು. ಅದಕ್ಕೆ ಸರಿಯಾದ ಉತ್ತರ option A 1 and 2 only. So next 12ನೇ question, with reference to water vapour which of the following statement is are correct ಅಂತ ಹೇಳಿ ಕೇಳ್ತಾರೆ. So it is a gas. Yes, it is a gas, the amount of which decrease with altitude. So it is a gas, the amount of which decrease with altitude. ಇದು ಸರಿಯಾದ ಉತ್ತರ. Its percentage is maximum at pole. So ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ, ಒಂದು ಸ್ಟೇಟ್ಮೆಂಟ್ ನಮಗೆ ರಾಂಗ್ ಆಗಿದೆ. ಯಾಕೆ ಅಂದರೆ ಈಕ್ವಿಟೋರಿಯಲ್ ರೀಜನಲ್ಲಿ ಸೋಲಾರ್ ರೇಡಿಯೇಷನ್ ಜಾಸ್ತಿ ಇರೋದ್ರಿಂದ ಎವಾಪ್ರೇಷನ್ ಕೂಡ ನಮಗೆ ಜಾಸ್ತಿ ಇರುತ್ತೆ. ಇಲ್ಲಿ ಪೋಲಾರ್ ರೀಜನಲ್ಲಿ ಎವಾಪ್ರೇಷನ್ ಕಡಿಮೆ ಇರುತ್ತೆ. ಸೊ ಅಲ್ಲಿಗೆ ವಾಟರ್ ವೇಪರ್ ಮತ್ತು ವಾಟರ್ ವೇಪರ್ ತುಂಬ ಕಡಿಮೆ ಇರುತ್ತೆ. It's minimum in poles, maximum at equator ಅಂತ ಹೇಳ್ಬೋದು. Especially if you take in the equatorial region, if it is desert, ಡೆಸರ್ಟಲ್ಲಿ ಕೂಡ ನಮಗೆ ಲೋ ಇರುತ್ತೆ, because less water availability ಅಥವಾ ವಾಟರ್ ಸೋರ್ಸ್ ಕಡಿಮೆ ಇರೋದ್ರಿಂದ ಅಥವಾ ವಾಟರ್ ಬಾಡಿಗಳು ಕಡಿಮೆ ಇರೋದ್ರಿಂದ ಡೆಸರ್ಟ್ಸ್ ಆ್ಯಂಡ್ ಪೋಲ್ಸಲ್ಲಿ ನಮಗೆ ಕಡಿಮೆ ಇರುತ್ತೆ. Other than desert and desert ಬಿಟ್ಟರೆ ಈ ಈಕ್ವಿಟೋರಿಯಲ್ ರೀಜನಲ್ಲಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ statement 2 is wrong statement. Here answer is 1 only. 1 only is the correct answer. Next question, consider the following description. Annual and daily range of temperature is low. ಈ ಒಂದು ಕ್ಲೈಮೆಟಿಕ್ ರೀಜನ್ಸ್ ಬಗ್ಗೆ ಅವರು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದಾರೆ. Precipitation occur throughout the year. Precipitation varies between 50 to 250 centimeter. What is this type of the climate? So ಇಲ್ಲಿ ನೋಡೋದಾದರೆ ಈಕ್ವಿಟೋರಿಯಲ್ ಕ್ಲೈಮೇಟ್ ಅಂತ ಕೊಟ್ಟಿದ್ದಾರೆ. ರೈನ್ಫಾಲ್ 50 to 250 ಅಂತ ಹೇಳ್ತಾರೆ. ನೋ, ಸೊ ಅಲ್ಲಿಗೆ ಈಕ್ವಿಟೋರಿಯಲ್ ಅಲ್ಲ, because in equatorial region we have more than 250 centimeter of rainfall, because it's conventional rainfall ನಮಗೆ ಕಂಟಿನ್ಯೂಸ್ ಆಗೋದ್ರಿಂದ ರೈನ್ಫಾಲ್ ಎಷ್ಟು ಅಲ್ಲೇ ಇದೆ. ಸೊ ಹಾಗಾಗಿ ಈಕ್ವಿಟೋರಿಯಲ್ ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮರೈನ್ ವೆಸ್ಟ್ ಕೋಸ್ಟ್ ಕ್ಲೈಮೇಟ್ ಅಂತ ಹೇಳಿ ಹೇಳ್ತೀವಿ. ಸೊ 13ನೇ ಕ್ವಶನ್ಗೆ ಸರಿಯಾದ ಉತ್ತರ marine west coast climate. So 14ನೇ question ಬಂದು with reference to Coriolis force, which of the following statement is are correct? It increases with increase in wind velocity ಅಂತ ಹೇಳ್ತಾರೆ. It is maximum at poles and absent at equator ಅಂತ ಹೇಳ್ತಾರೆ. Select the answer using the code given below. So ನಮಗೆಲ್ರಿಗೂ ಗೊತ್ತಿರೋಂಗೆ ಈ Coriolis force is not itself a force, but it will act on the moving body. So ಯಾವ ಒಂದು ಬಾಡಿ ಜೋರಾಗಿ ಫಾಸ್ಟಾಗಿ ಮೂವ್ ಆಗುತ್ತೋ ಇವಾಗ ಕೋರಿಯೋಲಿಸ್ ಫೋರ್ಸ್ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ statement 1 is correct. It increase with increasing the wind velocity. And ನಮಗೆ ಗೊತ್ತಿರೋ ಹಾಗೆ ಈ ಒಂದು ಕೋರಿಯೋಲಿಸ್ ಫೋರ್ಸ್ ನಮಗೆ ಮ್ಯಾಕ್ಸಿಮಮ್ ಪೋಲ್ಸಲ್ಲಿ ಇರುತ್ತೆ and very minimal or zero in equator ಅಂತ ಹೇಳುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ 1 and 2. ಇದು ಕೂಡ ನಮಗೆ ಈಸಿಯೆಸ್ಟ್ ಕ್ವಶನ್ ಅಂತೇಳಿ ಹೇಳ್ಬೋದು. ಇವೆಲ್ಲ ಗ್ರೇಸ್ ಆಗಿರ್ತಕ್ಕಂಥ ಒಂದು question. Majority of the students ಇದನ್ನು ಕರೆಕ್ಟ್ ಮಾಡ್ತಾರೆ. ಈ ಥರ ಕ್ವಶನ್ಸಲ್ಲಿ ನಾವು ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸುಮಾರು ಈಸಿ ಕ್ವಶನ್ಸ್ ಇರುತ್ತೆ. ಆ ಕ್ವಶನ್ಸ್ಗಳನ್ನು ನಾವು Have to tackle at any cost. Okay, next 15ನೇ ಕ್ವಶನ್ಗೆ ಹೋಗೋದಾದ್ರೆ, on June 21st every year which one of the following latitude experience sunlights more than 12 hours? ಇದು ಸ್ವಲ್ಪ interesting question and most easiest ಅಂತಲೂ ಹೇಳ್ಬೋದು. ನಿಮಗೆ ಇದರಲ್ಲಿ ಈಕ್ವಿನಾಕ್ಸ್ ಮತ್ತು ಸಮ್ಮರ್ ಸಾಲ್ಸ್ಟೈಸು, ವಿಂಟರ್ ಸಾಲ್ಸ್ಟೈಸ್ದು ಡೇಟ್ ಗೊತ್ತಾದರೆ ಇದನ್ನು ಈಸಿಯಾಗಿ ಟ್ಯಾಕಲ್ ಮಾಡ್ಬೋದು. So for example summer solstice ಅಂತ ಹೇಳ್ತೀವಿ. ಸಮ್ಮರ್ ಸಾಲ್ಸ್ಟೈಸ್ ಜೂನ್ 21 ಇರುತ್ತೆ. ಈ ಸಮ್ಮರ್ ಸಾಲ್ಸ್ಟೈಸ್ ಏನಾಗುತ್ತೆ, ITCZ northward shift ಆದಾಗ ನಮಗೆ ಈ ಕಡೆ ನಾರ್ದರ್ನ್ ಹೆಮಿಸ್ಫಿಯರಲ್ಲಿ ಸನ್ ಇರೋದ್ರಿಂದ ಏನಾಗುತ್ತೆ, ಅಲ್ಲಿ ನಮಗೆ ಮೋರ್ ದೆನ್ 12 ಅವರ್ಸು, ಮೋರ್ ದೆನ್ 12 ಅಂತ ಹೇಳ್ತಾರೆ. ಸೊ ಫಾರ್ ಎಕ್ಸಾಂಪಲ್ ನೀವು ಪೋಲ್ಸ್ನ ತೊಗೊಂಡ್ರೆ ನಮಗೆ ಪೋಲ್ಸಲ್ಲಿ ನಮಗೆ 24 ಅವರ್ಸ್ ಡೇ ಲೈಟ್ ಇರುತ್ತೆ, ಅಥವಾ ಈ ಕಡೆ 24 ಅವರ್ಸ್ ನೈಟ್ ಇರುತ್ತೆ, ಈ ಕಡೆ ಡೇ ಇರುತ್ತೆ. They are asking more than 12 hours ಅಂದರೆ ಯಾವ್ಯಾವ ರೀಜನಲ್ಲಿ ನಮಗೆ ಮೋರ್ ದೆನ್ 12 ಅವರ್ಸ್ ಇರುತ್ತೆ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತು ಆರ್ಟಿಕ್ ಸರ್ಕಲ್. ಈ ಎರಡು ಸರಿಯಾದ ಉತ್ತರ ಎಲ್ಲಿದೆ? Option D. Option D ಈ ಒಂದು 15ನೇ ಕ್ವಶನ್ಗೆ ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ನೋಡೋದಾದರೆ ನಾವು 32ನೇ question. So consider the following statement. Statement 1, giant star live much longer than the dwarf star. No, it's wrong answer. Dwarf star lives much longer than the giant star. Statement 1 is incorrect. ನಾನು ನಿಮಗೆ ಯಾವಾಗಲೇ ಹೇಳಿದ್ದೆ, ಒಂದು ಸ್ಟೇಟ್ಮೆಂಟ್ ರಾಂಗ್ ಆಗಿರೋದು ಗೊತ್ತಾಯಿತು ಅಂದರೆ ನಮಗೆ ಫಸ್ಟ್ ಟೂ ಸ್ಟೇಟ್ಮೆಂಟ್ ನಮಗೆ ಆಬ್ವಿಯಸ್ಲಿ ರಾಂಗ್ ಆಗಿರುತ್ತೆ. ಯಾಕಂದರೆ ಇಲ್ಲಿ both statement 1 and 2 are correct ಅಂತಾರೆ, both statement 1 and 2 are correct ಅಂತ ಹೇಳ್ತಾರೆ. ಇಲ್ಲಿ ಎರಡೂ ಕರೆಕ್ಟ್ ಆಗಿರಲ್ಲ, ಅದಕ್ಕೆ ಹೋಗುತ್ತೆ. ಸೊ ಇಲ್ಲಿ ಫಸ್ಟ್ ರಾಂಗ್ ಅಂತ ಗೊತ್ತಾಯಿತು ಅಂದರೆ so obviously it's option D is the correct answer. ಆದರೂ ಈ ಒಂದು ಸ್ಟೇಟ್ಮೆಂಟ್ ಹೋದೋಣ, compare to the dwarf star, giant star have a greater rate of nuclear reaction. Yes, it's a correct statement. So ಅಲ್ಲಿಗೆ 32ನೇ ಕ್ವಶನ್ಗೆ ಸರಿಯಾದ ಉತ್ತರ ಬಂದು option D. Okay, next question ನಮಗೆ 38ನೇ question. Recently the term pumped storage hydro power is actually and appropriately discussed in the context of which one of the following ಅಂತ ಹೇಳಿ ಕೇಳ್ತಾರೆ. ಸೊ ಈ ಪರ್ಟಿಕ್ಯುಲರ್ ಟಾಪಿಕ್, ಈ ಒಂದು ಏನು ಟಾಪಿಕ್ ಇದೆಯಲ್ಲ, ಪಂಪ್ಡ್ ಸ್ಟೋರೇಜ್ ಹೈಡ್ರೋ ಪವರ್ ಅಂಥೇಳಿ, hydro power it's related to ನಮಗೆ electricity generation, power, energy related ಆಗಿರುತ್ತೆ. ಸೊ ಈ ಒಂದು ಕ್ವಶನ್ಗೆ ಸರಿಯಾದ ಉತ್ತರ long duration energy storage, long duration energy storage ಆಗಿರುತ್ತೆ. ಸೊ ಇದು the most I mean ಇದೊಂದು ಕರೆಕ್ಟ್ ಅಂತಲೇ ಹೇಳ್ಬೋದು. ಈ ಒಂದು ಯಾವುದು option C, long duration energy storage 38ನೇ ಕ್ವಶನ್ಗೆ ಸರಿಯಾದ ಉತ್ತರ ಆಗಿರುತ್ತೆ. So next the total fertility rate in economy is defined as. ಇದು ಒಂದು ಹ್ಯೂಮನ್ ಜಿಯೋಗ್ರಫಿಗೆ ನಾವು ಈ ಒಂದು ಟಾಪಿಕ್ನ ಸೇರಿಸ್ಬೋದು. ಇಲ್ಲಿ ಅದು total fertility rate in an economy is defined as ಅಂದರೆ ಇದಕ್ಕೆ the average number of live birth a woman would have by the end of her child bearing age is a correct answer. Option D ಕೂಡ ಈ ಒಂದು ಪರ್ಟಿಕ್ಯುಲರ್ 41ಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ. ಸೊ ನೆಕ್ಸ್ಟ್ ಜಿಯೋಗ್ರಫಿ ಕ್ವಶನ್ ನಮಗೆ, consider the following countries: Italy, Japan, Nigeria, South Korea and Africa. Which of the above countries are frequently mentioned in the media for their low birth rate or aging population or declining population ಅಂತ ಹೇಳ್ತಾರೆ. ಸೊ ವೆರಿ ರೀಸೆಂಟ್ಲಿ ಈ ಒಂದು ಕ್ವಶನ್ ಅಟೆಂಡ್ ಮಾಡೋಕ್ಕೂ ಮುಂಚೆ ನಾವು ಒಂದು ತಿಳ್ಕೊಬೇಕು. ಸೊ ಆಫ್ರಿಕನ್ ಕಂಟ್ರೀಸಲ್ಲಿ ನಮಗೆ ಈ ಯಾವುದು birth rate, low birth rate ಅಂತ ಹೇಳ್ತಾರೆ. ಬಟ್ ಫರ್ಟಿಲಿಟಿ ಜಾಸ್ತಿ ಇರೋದು ಎಲ್ಲಿ ಅಂದರೆ ನಮಗೆ ಆಫ್ರಿಕನ್ ಕಂಟ್ರಿ ಇದೆ, ಅರೌಂಡ್ 6.16 ಅಷ್ಟೆಲ್ಲ ಇರುತ್ತೆ. ಎಲ್ಲಿ ಅಂದರೆ Nigeria. World's highest fertility rate ಅದು ನೈಗರಲ್ಲಿ. ಸೊ ಈ ಒಂದು particular Chad, Niger, so Congo basin, Nigeria ಇಲ್ಲೆಲ್ಲ ನಮಗೆ ಫರ್ಟಿಲಿಟಿ ಜಾಸ್ತಿ ಇರುತ್ತೆ. ಸೊ ಅಲ್ಲಿಗೆ ಈ ಒಂದು ಲೋ ಬರ್ತ್ ರೇಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಅಲ್ಲಿಗೆ ಆಪ್ಷನ್ ನೈಜೀರಿಯಾ ಎಲ್ಲೆಲ್ಲಿದೆ ಅದನ್ನು ಎಲಿಮಿನೇಟ್ ಮಾಡಬೇಕಾಗತ್ತೆ. ನಮಗೆ ಉಳಿಯೋದು 1, 2, 4 and 2 and 4 only. ಮತ್ತು ರೀಸೆಂಟಾಗಿ ನಮಗೆ ಇಟಲಿ ಕೂಡ ಕನ್ಸರ್ನ್ ಇತ್ತು, ಯಾಕೆ ಅಂದರೆ ಅದು ಫರ್ಟಿಲಿಟಿ ರೇಟ್ 1.3ಗೆ ಡಿಕ್ರೀಸ್ ಆಗಿರೋದ್ರಿಂದ ಅದು ಕೂಡ ನ್ಯೂಸಲ್ಲಿತ್ತು. ಇದಕ್ಕೆ ಸರಿಯಾದ ಉತ್ತರ 1, 2 ಆ್ಯಂಡ್ 4 ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋದಾದರೆ 79ನೇ ಕ್ವಶನ್, ಇದು ಕೂಡ ನಾವು ವೆರಿ ವೆರಿ ಈಸಿ ಅಂತ ಹೇಳ್ಬೋದು. ಇದನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ಮಾಡಿರ್ತಾರಂತ ನಾವು ಭಾವಿಸ್ತೀವಿ. The longest border between any two countries in the world is between option A Canada and the United States of America. So next question ಜಿಯೋಗ್ರಫಿಲಿ ನಮಗೆ consider the following statement. The Red Sea receives very little precipitation in any form ಅಂತ ಹೇಳ್ತಾರೆ. ಎನಿ ಫಾರ್ಮ್ ಪ್ರೆಸಿಪಿಟೇಷನ್ ಅಂದರೆ ರೈನ್ಫಾಲ್, ಫಾಗ್, ಮಿಸ್ಟ್ ಎನಿ ಇರ್ಬೋದು. ಸೊ ಎನಿ ಫಾರ್ಮಲ್ಲಿ ರೆಡ್ ಸಿ ತುಂಬ ಕಡಿಮೆ ವಾಟರ್ನ ರಿಸೀವ್ ಮಾಡೋ ಅಥವಾ ವಾಟರ್ನ ರಿಸೀವ್ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. No water enters the Red Sea from the river. So ಈ ಒಂದು ಕ್ವಶನ್ ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ, ಯಾಕೆ ಅಂದರೆ ನೋ ವಾಟರ್ ಅಂದ ತಕ್ಷಣ ನಮಗೆ ಓ ಎಕ್ಸ್ಟ್ರೀಮ್ ಸ್ಟೇಟ್, ಎಕ್ಸ್ಟ್ರೀಮ್ ವರ್ಡು, ಇದು ರಾಂಗ್ ಅಂತ ಅನ್ಕೊತೀವಿ. ಬಟ್ ಅದು ಆದರೂ ನಾವು ಅನ್ಕೋಬೇಕು, ಇದು ಮಿಡಲ್ ಈಸ್ಟಲ್ಲಿ ಇರೋದ್ರಿಂದ ಅಥವಾ ಈ ಒಂದು ಪರ್ಟಿಕ್ಯುಲರ್ ರೀಜನಲ್ಲಿ ಏನಾಗುತ್ತೆ, ಸ್ಟ್ರೀಮ್ಸ್ಗಳಿದೆ, ಬಟ್ ಏನಾಗುತ್ತೆ ಅದು ರೆಡ್ ಸಿಗೆ ಜಾಯ್ನ್ ಆಗೋಕ್ಕೂ ಮುಂಚೆನೇ ಅದು ಡ್ರೈನ್ ಆಗೋಗುತ್ತೆ ಅಥವಾ ಅಲ್ಲಿ ರೆಡ್ ಸಿಗೆ ಜಾಯ್ನ್ ಆಗೋದೇ ಇಲ್ಲ. ಸೊ ಇನ್ಲ್ಯಾಂಡ್ ಡ್ರೈನೇಜ್ ಸಿಸ್ಟಮ್ಗಳು ಜಾಸ್ತಿ ಇರೋದ್ರಿಂದ ಸ್ಮಾಲ್ ಸ್ಮಾಲ್ ಸ್ಟ್ರೀಮ್ಸ್ಗಳಿದೆ, they are not very famous. And so overall ನೋಡೋದಾದರೆ yes, statement 2 is also correct. No water enters the Red Sea from the rivers. So ಅಲ್ಲಿಗೆ 89ನೇ ಕ್ವಶನ್ಗೆ ಸರಿಯಾದ ಉತ್ತರ ಬಂದು option C, both 1 and 2 are the correct answer. So next geography questions ನಮಗೆ 97ನೇದಿದೆ. ಯಾವುದು ಅಂದರೆ consider the following statement. Statement 1, Recently, Venezuela has achieved a rapid recovery from its economic crisis and succeeded in preventing its people from fleeing and immigration to other countries. So ಈ ಒಂದು ಸ್ಟೇಟ್ಮೆಂಟ್ನ ನಾವು ಅಬ್ಸರ್ವ್ ಮಾಡೋದಾದರೆ ಸ್ವಲ್ಪ ಈ ಒಂದು ಎಕ್ಸ್ಟ್ರೀಮ್ ಸ್ಟೇಟ್ಮೆಂಟ್ ಅಂತ ಅನಿಸುತ್ತೆ. ಯಾವುದೋ ಒಂದು ಎಕಾನಮಿಲಿ ನಮಗೆ ಹೈಪರ್ ಇನ್ಫ್ಲೇಷನ್ ಇದ್ದು ರೀಸೆಂಟಾಗಿ ಹೈಪರ್ ಇನ್ಫ್ಲೇಷನ್ 2012-13 ಹೈಪರ್ ಇನ್ಫ್ಲೇಷನ್ ಇದ್ದು ಒಂದೇ ವರ್ಷದಲ್ಲಿ ಇನ್ಫ್ಲೇಷನ್ನ ನಾವು ಕಡಿಮೆ ಮಾಡಿ ಮತ್ತು ಅಲ್ಲಿನ ಜನಗಳನ್ನ ನಾವು ಕ್ರಿಯೇಟ್ ಆಗೋದನ್ನು ಅಥವಾ ಫ್ಲೀಯಿಂಗ್ ಆಗೋದನ್ನು ತಡೆಗಟ್ಟೋದು ಸಕ್ಸೀಡ್ ಆಗಿಬಿಟ್ಟಿದ್ವಿ short period of time. These are the long process. ಒಂದೇ ಸಲ ಇವನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಮೈಗ್ರೇಷನ್ ಆಗ್ತಾನೆ ಇರ್ತಾರೆ over a period of time. ಒಂದು ಪರ್ಟಿಕ್ಯುಲರ್ ಕಂಟ್ರಿ ಗ್ರೋತ್ ಒಂದು ಡೆವಲಪ್ಮೆಂಟ್ ಆದಂಗೆ ಆದಂಗೆ ಗ್ರ್ಯಾಜುವಲಿ ಇನ್ಕ್ರೀಸ್ ಆದಂಗೆ ಮತ್ತೆ ಅವರು ವಾಪಸ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಇದನ್ನು ಸಡನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ ಅಂತ ಹೇಳೋದು ರಾಂಗ್ ಸ್ಟೇಟ್ಮೆಂಟ್ ಆಗಿರುತ್ತೆ. So statement 1 is wrong. ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಯಾವಾಗಲಾದ್ರು ಒಂದು ಸ್ಟೇಟ್ಮೆಂಟ್ ರಾಂಗ್ ಆದರೆ ಎ ಮತ್ತು ಬಿ ಎರಡೂ ರಾಂಗ್ ಆಗಿರುತ್ತೆ. ಇದಕ್ಕೆ ಸರಿಯಾದ ಉತ್ತರ option D, statement 1 is incorrect. Yes, Venezuela has a world largest oil reserves, ಇದು ಕರೆಕ್ಟ್ ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ಇದಕ್ಕೆ 97ನೇ ಕ್ವಶನ್ಗೆ ಸರಿಯಾದ ಉತ್ತರ option D, statement 1 is incorrect but statement 2 is correct. So ಇದು ನಾವು ಡಿಸ್ಕಸ್ ಮಾಡಿರ್ತಕ್ಕಂಥ ಟೋಟಲ್ 22 ಜಿಯೋಗ್ರಫಿ ಕ್ವಶನ್ಸ್ಗಳು. ಸೊ ನಾ ಹೇಳ್ದಾಗೆ ಇದರಲ್ಲಿ 80 to 90% of the questions are easy to moderate. ಒಂದು ನಾರ್ಮಲಾಗಿ ಯಾರೇ ಒಂದು ಪ್ರಿಪ್ರೇಷನ್ ಮಾಡಿದ್ರು ಕೂಡ ಈ ಒಂದು ಕ್ವಶನ್ಸ್ನ ಅಟೆಂಪ್ಟ್ ಮಾಡ್ಬೋದು. ಬಟ್ ನಮಗೆ ಎಲ್ಲರಿಗೂ ಗೊತ್ತಿರೋ ನಮಗೆ ತುಂಬ ಪೇಷನ್ಸ್ ಮತ್ತು ಕಾಮ್ ಆಗಿದ್ದರೆ ಮಾತ್ರ ಈ ಥರ ಕ್ವಶನ್ಸ್ನ ಅಟೆಂಡ್ ಮಾಡೋಕ್ಕಾಗತ್ತೆ. ಅದು ಬಿಟ್ಟರೆ ಸ್ವಲ್ಪ ಕನ್ಫ್ಯೂಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಆ ಒಂದು ಶಾರ್ಟ್ ಪೀರಿಯಡ್ ಆಫ್ ಟೈಮಲ್ಲಿ. ಸೊ ಎಲ್ರಿಗೂ ಬೆಸ್ಟ್ ವಿಶಸ್ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಸೊ ಇದು ನಾವು ಮಾಡಿರ್ತಕ್ಕಂಥ ಡಿಸ್ಕಷನ್ಸ್. ಸೊ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಏನೇ ಇದ್ದರೆ ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿ, ಅಥವಾ ಇನ್ನೂ ಈ ಥರ ಹಲವಾರು ವೀಡಿಯೋಗಳನ್ನು ನೋಡಬೇಕು ಅಂತ ಹೇಳಿದ್ರೆ ನಮ್ಮ ಈ ಆಚಾರ್ಯ IAS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಏನಿದೆ ಅಂದರೆ, ಒಂದು ಹೊಸ ಬ್ಯಾಚ್ನ ಸ್ಟಾರ್ಟ್ ಮಾಡ್ತಿದ್ದೀವಿ UPSC civil ಸರ್ವಿಸ್ಗೆ. ಆ ಒಂದು ಬ್ಯಾಚ್ ನಮಗೆ ಬೈಲಿಂಗ್ವಲ್ ಆಗಿರುತ್ತೆ, both Kannada and English. Same UPSC ಪ್ಯಾಟರ್ನಲ್ಲಿ ಏನಿರುತ್ತಲ್ವ, so ಏನು ಥೀಮ್ ಬೇಸ್ಡ್ ಕ್ವಶನ್ಸ್ಗಳನ್ನು ಅದೇ ಪ್ಯಾಟರ್ನಲ್ಲೇ ನಾವು ಈ ಫ್ಯಾಕಲ್ಟೀಸ್ ಆಗಿರ್ಬೋದು ಅಥವಾ ಟೆಸ್ಟ್ ಸೀರೀಸ್ ಎಲ್ಲ ಸೇಮ್ ಅದೇ ಒಂದು ಇರೋದ್ರಿಂದ ಈ ಒಂದು ಅಕಾಡೆಮಿ ನಿಮಗೆ ಪ್ರಿಪ್ರೇಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಒಂದು ಭಾವಿಸ್ತಾ, ಯಾರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಆಚಾರ್ಯ ಅಕಾಡೆಮಿಗೆ ಕಾಂಟ್ಯಾಕ್ಟ್ ಮಾಡಿ. Thank you, all the best everyone.